ಡಿಕೆಶಿ ಪರ bk hariprasad ಬ್ಯಾಟಿಂಗ್ ಮಾಡಿದ್ದಾರೆ. ಬಂಡೆ ಅನ್ನೋದಕ್ಕಿಂತ ಇಂಜಿನ್ ಅನ್ನಬೇಕು. ರೈಲು ಹತ್ತಿರ ಬಂದಾಗ ಜೋರಾಗಿ ಕೂಗುತ್ತೆ, ಶಿವಕುಮಾರ್ ಬಂದಾಗ ದೊಡ್ಡ ಆರ್ಭಟವೇ ಆಗುತ್ತೆ, ಅವ್ರು ಹೋದಾಗ ಸುಮ್ಮನಾಗುತ್ತೆ. ಇದನ್ನ mallikarju kharge ತೀರ್ಮಾನಿಸಬೇಕು. ಎರಡು ಟ್ರ್ಯಾಕ್ಗಳಲ್ಲಿ ಹೋಗೋಕ್ಕಾಗೋದಿಲ್ಲ. ಯಾವ್ದು ಹಾಗಾದ್ರೆ ಎರಡು ಟ್ರ್ಯಾಕ್ ಅಂತ ಕೇಳೋದಾದ್ರೆ, ಒಂದು siddaramaiah ನವರ ಟ್ರ್ಯಾಕ್, ಮತ್ತೊಂದು dk shivakumar track. ಎರಡೂ ಟ್ರ್ಯಾಕ್ಗಳಲ್ಲಿ ಹೋಗೋಕ್ಕಾಗೋದಿಲ್ಲ. siddaramaiah, ಡಿಕೆಶಿ ಎರಡು ಇಂಜಿನ್ಗಳೇ, ಎರಡು ಇಂಜಿನ್ ಇದ್ದಂತೆ ಅವರು. ಸರ್ಕಾರ ಅಂದಾಗ siddaramaiah ನವರು ಮುಂದಿದ್ರೆ, ಪಕ್ಷ ಅಂತ ಬಂದಾಗ ಡಿಕೆಶಿ ಮುಂದಿರ್ತಾರೆ. ಹೈಕಮಾಂಡ್ ಗೊಂದಲವನ್ನ ಸರಿಪಡಿಸುತ್ತೆ ಎನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ತಾವು ಯಾವ ನಿಲುವಲ್ಲಿದ್ದೀವಿ ಅನ್ನೋದನ್ನು ಕೂಡ ಇಂಡೈರೆಕ್ಟ್ ಆಗಿ ಪಾಸ್ ಮಾಡೋದಕ್ಕೆ bk hariprasad ಮುಂದಾದ್ರ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ಇನ್ನು ಸೋನಿಯಾ, ಖರ್ಗೆ, ರಾಹುಲ್ಗೆ ಎಲ್ಲಾ ಗೊತ್ತಿದೆ ಅನ್ನೋದ್ರ ಮೂಲಕ ಅವರು ತೀರ್ಮಾನಿಸ್ತಾರೆ, ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ ಎನ್ನುವಂಥ ಮಾತಿಗೂ ಕೂಡ ಇಲ್ಲಿ bk hariprasad ಆಡಿರುವಂಥದ್ದು. ಇನ್ನು ಅದರಲ್ಲೂ ಕೂಡ ಗಮನಿಸೋದಾದ್ರೆ ಡಿಕೆಶಿ ಪರವೇ bk hariprasad ಬ್ಯಾಟಿಂಗ್ ಮಾಡಿದ್ದಾರೆ ಅನ್ನೋದು. ಯಾಕಂತ ಹೇಳಿದ್ರೆ ಬಂಡೆ ಅನ್ನೋದಕ್ಕಿಂತ ಇಂಜಿನ್ ಅನ್ಬೇಕು ಡಿ ಕೆ ಶಿಯನ್ನ ಹೇಳಿರೋದು. ರೈಲ್ ಹತ್ರ ಬಂದಾಗ ಜೋರಾಗಿ ಕೂಗುತ್ತೆ, ಶಿವಕುಮಾರ್ ಬಂದಾಗ ದೊಡ್ಡ ಆರ್ಭಟವೇ ಆಗುತ್ತೆ, ಅವ್ರು ಹೋದಾಗ ಸುಮ್ಮನಾಗುತ್ತೆ. ಇದನ್ನ mallikarju kharge ಅವರು ಅರ್ಥಕೊಳ್ಬೇಕು. ಎರಡೂ ಟ್ರ್ಯಾಕ್ಗಳಲ್ಲಿ ಹೋಗೋಕ್ಕಾಗೋದಿಲ್ಲ, ಟ್ರೈನ್ ಒಂದೇ ಟ್ರ್ಯಾಕ್ಗಳಲ್ಲಿ ಹೋಗ್ಬೋದು, ಆದ್ರೆ ಇಂಜಿನ್ ಇಬ್ಬರಿದ್ದಂತೆ. ಯಾಕಂತ ಹೇಳಿದ್ರೆ ಪಕ್ಷವನ್ನ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ಡಿಕೆಶಿ ಇದ್ರೆ, ಸರ್ಕಾರವನ್ನ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ಸಿಎಂ ಇದ್ದಾರೆ ಎನ್ನುವಂತಹ ಒಂದು ಸಂದೇಶವನ್ನ bk hariprasad ಕೊಟ್ಟಿದ್ದಾರೆ. ನೋಡೋಣ.
ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ಅವ್ರನ್ನ ಬಂಡೆ ಅಂತ ಕರೆಯೋದಕ್ಕಿಂತ ಜಾಸ್ತಿ ರೈಲ್ವೆ ಇಂಜಿನ್ ಅಂತ ಕರೀರಿ. ಯಾಕಂದರೆ ಅವರು ಅಧ್ಯಕ್ಷರಾಗಿರುವಾಗ ಪಕ್ಷವನ್ನು ಮುಂದೆ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಈ ರೈಲ್ವೆ ಇಂಜಿನು ರೈಲ್ವೆ ಸ್ಟೇಷನ್ ಬರುವಾಗ ಬ ಸ್ಟೇಷನ್ ಹತ್ರ ಬರ್ತಾ ಬರ್ತಾ ದೊಡ್ಡ ಗಲ ಕೂಗಾಟ ಆಗುತ್ತೆ. ಟೀ ಮಾರೋನು, ಕಾಫಿ ಮಾರೋನು, ಪೇಪರ್ ಮಾರೋನು ಎಲ್ಲರೂ ಕೂಗ್ತಾ ಇರ್ತಾರೆ. ಆ ರೈಲ್ ಬಂದು ನಿಂತು, ಆ ರೈಲ್ ಕೂಡ ಜೋರಾಗಿ ಕೂಗ್ತಾ ಇರುತ್ತೆ. ರೈಲ್ ಬಂದು ನಿಂತು ಆ ರೈಲ್ ಮುಂದೆ ಹೋದರೆ ಎಲ್ಲ ತಣ್ಣಗಾಗುತ್ತೆ. ಹಾಗೆ ಶಿವಕುಮಾರ್ ಅವರು ಬಂದಾಗ ದೊಡ್ಡ ಆರ್ಭಟ ಆಗುತ್ತೆ, ಅವ್ರು ಸುಮ್ಮನೆ ಹೋದಾಗ ದೊಡ್ಡ ಆರ್ಭಟ ಆಗುತ್ತೆ. ಅದರಿಂದ ಅದನ್ನು ಏನಾದರೂ ತೀರ್ಮಾನ ಮಾಡಬೇಕಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, mallikarju kharge ಸಾಹೇಬರು, ಸೋನಿಯಾ ಗಾಂಧಿಯವರು ಮತ್ತು rahul gandhi ತೀರ್ಮಾನ ಮಾಡಬೇಕು. ಅದು ಅಲ್ಲಿವರೆಗೂ ಎಲ್ಲರೂ ಸಹ ಕಾದು ನೋಡ್ಬೇಕಾಗಲ್ಲ. ರೈಲ್ವೆ ಇಂಜಿನ್ ಇಬ್ಬರು ರೈಲ್ವೆ ಇಂಜಿನ್ಗಳೇ. siddaramaiah ಕೂಡ ಒಂದು ಕಡೆ ರೈಲ್ವೆ ಇಂಜಿನ್, ಇವರು ರೈಲ್ವೆ ಇಂಜಿನ್. ಬಂದ ಟ್ರ್ಯಾಕ್ ಎರಡೂ ಇಲ್ಲ, ಒಂದೇ ಎರಡು ಟ್ರ್ಯಾಕಲ್ಲಿ ಹೋಗಕ್ಕಾಗೋದಿಲ್ಲ, ಹಿಂದೆ ಮುಂದೆ ಇದೆ. ಸರ್ಕಾರ ಅಂದ್ರೆ siddaramaiah ಮುಂದಿದ್ದಾರೆ, ಹಿಂದೆಗಡೆ ಪಿ ಸಿ ಸಿ ಅಧ್ಯಕ್ಷರು ಇರ್ತಾರೆ, ಅದು ಹಿಂದೆ ಇರುತ್ತೆ. ಪಾರ್ಟಿ ಅನ್ನೋ ಪಾರ್ಟಿ ಅಂದಾಗ ಶಿವಕುಮಾರ್ ಮುಂದೆ ಇರ್ತಾರೆ.